ದಿನಾಂಕ 2-4-2025ರಂದು ಮೈಸೂರು ಕನ್ನಡ ಮತ್ತು ಸಾಂಸ್ಕೃತಿಕ ಇಲಾಖೆಯ ಸಹಯೋಗದೊಂದಿಗೆ ದೇವರ ದಾಸಿಮಯ್ಯ ಭಾವಚಿತ್ರವನ್ನು ಜಯಂತಿ ಆಚರಣೆಯನ್ನು ಮೈಸೂರು ಅರಮನೆ ಕೋಟೆ ಆಂಜನೇಯ ದೇವಸ್ಥಾನದಿಂದ ವಿವಿಧ ಕಲಾ ತಂಡಗಳೊಂದಿಗೆ ಅರಸು ರೋಡ್ ಮುಖಾಂತರ ಮತ್ತು ಮೆಟ್ರೋಪೋಲ್ ರಸ್ತೆಯ ಮುಖಾಂತರ ಕಲಾಮಂದಿರವನ್ನು ತಲುಪಲಾಯಿತು. ಇದೇ ಸಂದರ್ಭದಲ್ಲಿ ಸ್ವಾಮಿ ಅಘೋರಾನಂದಜಿ ಮಹಾರಾಜರ ರಾಮಕೃಷ್ಣ ಆಶ್ರಮದ ಉದಯಗಿರಿ ಅವರ ಸಾನ್ನಿಧ್ಯದಲ್ಲಿ ಜ್ಯೋತಿ ಬೆಳಗಿಸುವ ಮುಖಾಂತರ ಅನೇಕ ಗಣ್ಯರು ಸಮ್ಮುಖದಲ್ಲಿ ದೀಪ ಹಚ್ಚುವ ಮುಖಾಂತರ ನೆರವೇರಿತು. ಇದೇ ಸಂದರ್ಭದಲ್ಲಿ ದಿನೇಶ್ ರವರು ಮಾತನಾಡಿದರು.
ಗುರು ಹಿರಿಯರು ಮತ್ತು ಮಾರ್ಗದರ್ಶಿಗಳಾದ ಶ್ರೀ ಆರ್ ಮೂರ್ತಿ ಅಣ್ಣ ಅವರು ನಮಗೆ ಮಾರ್ಗದರ್ಶನ ಕೊಡ್ತಾರೆ. ಅವ್ರ ಮುಖಾಂತರ ನಾವೆಲ್ಲ ಕಾರ್ಯಕ್ರಮಗಳು ನಾವು ಆಯೋಜನೆ ಮಾಡ್ಕೊಂಡು ಪ್ಲ್ಯಾನ್ ಮಾಡ್ಕೊಂಡು ಹೋಗೋದು. ಈ ವರ್ಷ ವಿಶೇಷ ಏನಪ್ಪ ಅಂದರೆ, ಒಕ್ಕೂಟದಲ್ಲಿ ಮಹಿಳಾ ವಿಭಾಗ ನಾವು ಚಾಲ್ತಿ ಕೊಟ್ಟವು. ಆಗಸ್ಟ್ ತಿಂಗಳಲ್ಲಿ ಮೈಸೂರಿನಲ್ಲಿ ಜಿಲ್ಲೆ ಮಟ್ಟದಲ್ಲಿ ನೇಕಾರ ಮಹಿಳಾ ಒಕ್ಕೂಟ ಸ್ಟಾರ್ಟ್ ಆಯಿತು. ಅದರ ಮೊದಲನೇ ಅಧ್ಯಕ್ಷ ಆಗಿ ಮಂಜುಳಾ ಶ್ರೀನಿವಾಸ್ ಅವರು ಪ್ರೆಸಿಡೆಂಟ್ ಪೋಸ್ಟನ್ನು ತಗೊಂಡಿದ್ದಾರೆ. ಈ ಕಾರ್ಯಕ್ರಮಕ್ಕೆ ಸಿದ್ದರಾಮಯ್ಯನವರು ಬರಬೇಕಿತ್ತು. ಯಾವುದೋ ಒಂದು ಇಂಪಾರ್ಟೆಂಟ್ ವಿಚಾರವಾಗಿ ಅವರು ದೆಹಲಿ ಹೋಗಬೇಕಾಯ್ತು. ಆದರೂ ನಮಗೆ ಅಲ್ಲಿಂದ ನಮಗೊಂದು ಪ್ರೆಸ್ ನೋಟ್ ಕೊಟ್ಟಿದ್ದರು, ವಿಶಸ್ ಕಳಿಸಿದ್ದಾರೆ. ಎಚ್ ಸಿ ಮಹದೇವಪ್ಪ ಅವರು ನಮಗೆ ವಿಶಸ್ ಕಳಿಸಿದ್ದಾರೆ, ಅವರು ಪ್ರೆಸ್ ನೋಟ್ ಎಲ್ಲ ಕೊಟ್ಟಿದ್ದಾರೆ. ಇದು ನಾನೊಬ್ಬನ ಕಾರ್ಯಕ್ರಮ ಅಲ್ಲ, ನೇಕಾರರ ಪ್ರತಿಯೊಬ್ಬರ ಕಾರ್ಯಕ್ರಮ. ಇವತ್ತು ನಮ್ಮಲ್ಲಿ 28 ಉಪ ಪಂಗಡಗಳಿವೆ. ಅದರಲ್ಲಿ ನಾವು ಗುರುತಿಸ್ಕೊಳ್ಳೋದು ದೇವಾಂಗ, ಕುರುಹಿನ ಶೆಟ್ಟಿ, ಪದ್ಮಸಾಲಿ, ಪಟ್ಟಸಾಲಿ, ತೊಗಟವೀರ, ತೊಗಟಸಾಲಿ, ಜೇಡರ, ಈ ಥರ ತುಂಬ ಚಿಕ್ಕ ಚಿಕ್ಕ ಇದೆ. ಅದೇ ರೀತಿ ಆಂಧ್ರ ದೇವಾಂಗ, ತಮಿಳ್ ದೇವಾಂಗ ಎಲ್ಲರೂ ಇವತ್ತು ನಮ್ಮ ಜೊತೆ ಕೈ ಜೋಡಿಸಿದ್ದಕ್ಕೆ ಈ ಕಾರ್ಯಕ್ರಮ ಈ ಮಟ್ಟಕ್ಕೆ ಆಯಿತು ಅಂತ ಈ ಸಂದರ್ಭದಲ್ಲಿ ನಾನು ಹೇಳಕ್ಕೆ ಇಷ್ಟಪಡ್ತೀನಿ.
Thank you sir.
ಒಳ್ಳೆ
ನಮಸ್ತೆ.
ಇವತ್ತು ಜಿಲ್ಲಾಡಳಿತ ಮತ್ತು ನೇಕಾರ ಒಕ್ಕೂಟಗಳ ಸಹಯೋಗದಿಂದ ಜಯಂತಿಯನ್ನು ಆಚರಣೆ ಮಾಡಿದ್ವಿ. ನಾನು ನರಸಿಂಹಮೂರ್ತಿ ಅಂದ್ಬಿಟ್ಟು ಈ ಒಕ್ಕೂಟದ ಪ್ರಧಾನ ಕಾರ್ಯದರ್ಶಿ. ಬಹುಶಃ ಅಧ್ಯಕ್ಷ ಹೇಳಿದಾಗ 28 ಉಪಪಂಗಡಗಳು ಸಹ ಇವತ್ತು ಹಾಜರಿದ್ದು ಈ ಕಾರ್ಯಕ್ರಮದ ಯಶಸ್ಸಾಗಿದೆ. ಆ ಯಶಸ್ಸಿಗೆ ಎಲ್ಲರ ಸಹ ಸಪೋರ್ಟು ಸಿಕ್ಕಿದೆ. ಹಾಗೆ ಮಹಿಳಾ ಸಂಘದವರು ಸಹ ಈ ಸಲ ತುಂಬ ಅದ್ಧೂರಿಯಾಗಿ ನಮಗೆ ಸಾಥ್ ನೀಡಿ ಈ ಕಾರ್ಯಕ್ರಮ ಯಶಸ್ಸಿಗೆ ಕಾರಣ ಆಗಿದ್ದಾರೆ. ಅವ್ರಿಗೂ ಸಹ ಧನ್ಯವಾದಗಳು ಹೇಳ್ತಾ ಇದ್ದೀವಿ. ಹಾಗೆ ನಮ್ಮ ಕಾರ್ಯಕ್ರಮವನ್ನು ನಿಮ್ಮ ಮೂಲಕ ನಾವು ಪ್ರಚಾರ ಮಾಡೋಕ್ಕೆ ಸಾಧ್ಯ. ಮುಖ್ಯವಾಗಿ ನೀವು ನಮಗೆ ಮಾಧ್ಯಮದವರಿಂದ ನಾವು ಈ ಥರ ಬೆಳೆಯೋಕ್ಕೆ ಸಾಧ್ಯ ಆಗುತ್ತೆ. ಅದನ್ನು ನೀವು ಮಾಡ್ತಾಯಿದ್ದೀರ. ನಿಮಗೂ ಸಹ ನಮ್ಮ ಸಂಘದ ಪರವಾಗಿ ಹಾಗೂ ಒಕ್ಕೂಟದ ಪರವಾಗಿ ಧನ್ಯವಾದಗಳನ್ನ ಹೇಳ್ತಾ ಇದ್ದೀನಿ.
Thank you sir. ಹಾಗೂ SSLC ಅತಿ ಹೆಚ್ಚು ಅಂಕ ಗಳಿಸಿದವರಿಗೆ ಮತ್ತು ಹಿರಿಯರಿಗೆ ಸನ್ಮಾನಿಸಿ ಗೌರವಿಸಲಾಯಿತು. ಒಕ್ಕೂಟದ ಪದಾಧಿಕಾರಿಗಳು ಹಾಗೂ ನಗರ ಪಾಲಿಕೆಯ ಮಾಜಿ ಸದಸ್ಯರಾದ ಸುನೀಲ್ ಮತ್ತು ದಿನೇಶ್ ರವರು ಮತ್ತು ವೀರಭದ್ರ, ಹೇಮಣ್ಣ, ಮಂಜುನಾಥ್, ಸುಬ್ರಹ್ಮಣ್ಯ ಹಾಜರಿದ್ದರು.